ನಮಸ್ಕಾರ ಸ್ನೇಹಿತರೆ, ಭಾರತೀಯ ಚಿತ್ರರಂಗದಲ್ಲಿ ಹೀರೋ ಎಂದರೆ ಬಹಳ ವಿಶೇಷ. ಇನ್ನಿಲ್ಲದಂತೆ ಕ್ರೇಜಿ ಸ್ಟಾರ್ ಡಮ್ ಹೊಂದಿದ್ದಾರೆ. ಅಭಿಮಾನಿಗಳು ಅವರನ್ನು ದೇವರಂತೆ ಪೂಜಿಸುತ್ತಾರೆ. ಪ್ರಸ್ತುತ ನೂರಾರು ಕೋಟಿ ಮೌಲ್ಯದ ಆಸ್ತಿ ಹೊಂದಿದ್ದಾರೆ. ಈ ಹೀರೋ ಸಿನಿಮಾ ಮಾತ್ರವಲ್ಲದೆ ರಾಜಕೀಯದಲ್ಲೂ ಸಕ್ಸಸ್ ಕಂಡಿದ್ದಾರೆ. ಇಷ್ಟೆಲ್ಲ ಸಾಧನೆ ಮಾಡಿದರೂ ಅವರು ನೆಲದ ಮೇಲೆಯೇ ಮಲಗಿದ್ದಾರೆ. ಅವರು ಕೆಲವು ದಿನಗಳವರೆಗೆ ಉಪವಾಸ ಮಾಡುತ್ತಾರೆ. ಎಷ್ಟೇ ಬೆಳೆದರೂ ಆತ್ಮವಿಶ್ವಾಸದ ಧೈರ್ಯದಿಂದ ತಮ್ಮ ಕೆಲಸವನ್ನು ತಾವೇ ಮಾಡುತ್ತಾರೆ. ಅವರು ಬೇರೆ ಯಾರೂ ಅಲ್ಲ, ನಮಗೆಲ್ಲರಿಗೂ ತಿಳಿದಿರುವ Pawan Kalyan power star. Megastar Chiranjeevi ಅವರ ಕಿರಿಯ ಸಹೋದರನಾಗಿ ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟ ಪವನ್ ಕಲ್ಯಾಣ್ ತಮ್ಮ ಸ್ವಂತ ಪ್ರಯತ್ನದಿಂದ ಟಾಲಿವುಡ್ನ ಟಾಪ್ ಹೀರೋ ಆದರು. ಈ ದೊಡ್ಡ ಸ್ಟಾರ್ 25ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟಿಸಿದ್ದಾರೆ ಮತ್ತು 15ಕ್ಕೂ ಹೆಚ್ಚು ಹಿಟ್ಗಳನ್ನ ಪಡೆದರು. ಕೆಲ ದಿನಗಳಿಂದ ಅವರು ರಾಜಕೀಯದತ್ತ ಹೆಚ್ಚು ಗಮನ ಹರಿಸಿದ್ದಾರೆ. ಇತ್ತೀಚೆಗೆ ನಡೆದ ಆಂಧ್ರಪ್ರದೇಶ ವಿಧಾನಸಭಾ ಚುನಾವಣೆಯಲ್ಲಿ ಅವರ ಪಕ್ಷವು 100% ಯಶಸ್ಸಿನ ಪ್ರಮಾಣವನ್ನ ಸಾಧಿಸಿದೆ. 21 ಸ್ಥಾನಗಳಲ್ಲಿ ಸ್ಪರ್ಧಿಸಿದರೆ ಎಲ್ಲವನ್ನೂ ಗೆದ್ದಿದ್ದಾರೆ. 2 ಎಂಪಿ ಸ್ಥಾನಗಳಲ್ಲಿ ಸ್ಪರ್ಧಿಸಿದ್ದ ಜನಸೇನಾ ಅಭ್ಯರ್ಥಿಗಳು ಗೆದ್ದಿದ್ದಾರೆ. ಎಪಿ ಚುನಾವಣಾ ಇತಿಹಾಸದಲ್ಲಿ ಯಾವುದೇ ಪಕ್ಷವು 100ರಷ್ಟು ಯಶಸ್ಸಿನ ಪ್ರಮಾಣವನ್ನು ಸಾಧಿಸಿಲ್ಲ. ಅದು ಕೇವಲ ಒಬ್ಬ ಪವನ್ ಕಲ್ಯಾಣ್ ಜನಸೇನಾ ಪಕ್ಷದಿಂದ ಮಾತ್ರ ಸಾಧ್ಯವಾಯಿತು. ಯಶಸ್ಸಿನಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದ ಪವನ್ ಇದೀಗ ಡೆಪ್ಯೂಟಿ ಸಿಎಂ ಆಗಿದ್ದಾರೆ. ಈ ದೊಡ್ಡ ಯಶಸ್ಸಿನ ಹಿಂದೆ ವರಾಹಿ ದೇವಿಯ ಆಶೀರ್ವಾದವಿದೆ ಎಂದು ಪವನ್ ನಂಬುತ್ತಾರೆ. ಅದಕ್ಕಾಗಿಯೇ ಆ ತಾಯಿಯ ಗೌರವಾರ್ಥವಾಗಿ ಈಗ ವರಾಹಿ ದೀಕ್ಷೆಯನ್ನ ಆರಂಭಿಸಿದ್ದಾರೆ. ಚುನಾವಣಾ ಸಂದರ್ಭದಲ್ಲಿ ಪವನ್ ಕಲ್ಯಾಣ್ ತಮ್ಮ ಪ್ರಚಾರ ರಥಕ್ಕೆ ವರಾಹಿ ಎಂದು ಹೆಸರಿಟ್ಟರು. ಮೇಲಾಗಿ ಪ್ರವಾಸ ಕೈಗೊಳ್ಳುವ ಮುನ್ನ ದೇವಿಗೆ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಆ ದೇವರ ಆಶೀರ್ವಾದ ಸಿಗಲಿ ಎಂದು ಹಾರೈಸಿದರು. ತಾಯಿಯ ಕೃಪೆಯಿಂದ ತನ್ನ ಶ್ರಮಕ್ಕೆ ತಕ್ಕ ಫಲ ಸಿಕ್ಕಿದೆ ಎಂದು ಪವನ್ ಅಭಿಪ್ರಾಯಪಟ್ಟಿದ್ದಾರೆ. ಅದಕ್ಕಾಗಿಯೇ ಅವರು ಹೊಸ ದೀಕ್ಷೆಯನ್ನ ತೆಗೆದುಕೊಂಡರು. ಪವನ್ ಜೂನ್ 25ರಿಂದ 11 ದಿನಗಳ ಕಾಲ ವರಾಹಿ ದೀಕ್ಷೆಯಲ್ಲಿರ್ತಾರೆ. ಈ ದೀಕ್ಷೆಯ ಸಮಯದಲ್ಲಿ ಹಾಲು, ಹಣ್ಣುಗಳು ಮತ್ತು ದ್ರವವನ್ನ ಮಾತ್ರ ಸೇವಿಸಲಾಗುತ್ತದೆ. ಬೇಯಿಸಿದ ಆಹಾರವನ್ನು ಸೇವಿಸುವುದಿಲ್ಲ. ದೀಕ್ಷೆಯ ಕಾಲ ಉಪವಾಸ ಮಾಡಿದರು. ಅಲ್ಲದೆ ಅತ್ಯಂತ ಸಾಮಾನ್ಯರಂತೆ ಅವರು ನೆಲದ ಮೇಲೆ ಮಲಗುತ್ತಾರೆ. ವರದಿಗಳ ಪ್ರಕಾರ ಪವನ್ ವರ್ಷಕ್ಕೆ 2 ಬಾರಿ ಈ ದೀಕ್ಷೆಯನ್ನ ಮಾಡುತ್ತಾರೆ. ಪ್ರಸ್ತುತ ಪವನ್ ಅವರ ನಿವ್ವಳ ಮೌಲ್ಯ 200 ಕೋಟಿಗಳಾಗಿದ್ದು ಅವರನ್ನು ರಾಜ್ಯದ ಶ್ರೀಮಂತ ರಾಜಕಾರಣಿಗಳಲ್ಲಿ ಒಬ್ಬರನ್ನಾಗಿ ಮಾಡಿದೆ ಎಂದು ವರದಿಗಳು ಹೇಳುತ್ತವೆ. ಪ್ರಸ್ತುತ ಪವನ್ ಕಲ್ಯಾಣ್ ಓಜಿ, ಹರಿಹರ ವೀರಮಲ್ಲು ಮತ್ತು ಉಸ್ತಾದ್ ಭಗತ್ ಸಿಂಗ್ ಚಿತ್ರದಲ್ಲಿ ನಟಿಸುತ್ತಿದ್ದಾರೆ. ಇವು ಮುಗಿದ ಇನ್ನೇನು ಬಿಡುಗಡೆ ಆಗಬೇಕಿತ್ತು. ಆದರೆ ಪವನ್ ಅವರ ರಾಜಕೀಯ ಬದ್ಧತೆಯಿಂದಾಗಿ ಮುಂದೂಡಲಾಗಿತ್ತು. ನಟ ಪವನ್ ಕಲ್ಯಾಣ್ ಸದ್ಯ ರಾಜಕೀಯದಲ್ಲಿಯೇ ಸಂಪೂರ್ಣ ಬ್ಯುಸಿಯಾಗಿದ್ದು, ಆನಂತರ ಬಿಡುವಾದಾಗ ಶೂಟಿಂಗ್ ಮುಗಿಸಿಕೊಡಲಿದ್ದಾರೆ ಎನ್ನಲಾಗಿದೆ. ಸದ್ಯಕ್ಕಂತೂ ರಿಲೀಸ್ ಇಲ್ಲ, ಅವರ ಸಿನಿಮಾ ರಿಲೀಸ್ ಮುಂದೂಡಲಾಗಿದೆ. ಸ್ನೇಹಿತರೆ, ಈ ಒಂದು ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.